Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಆರಾಮದಿರಿ ಅಂದ್ಕೊಂಡಿದ್ದೀನಿ. ನಾವು ಆರಾಮದೀವಿ. ಬನ್ನಿ, ಇವತ್ತಿನ ನನ್ನ ಫಸ್ಟ್ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಫಸ್ಟ್ ವ್ಲಾಗ್ ಅಂತ ಅನ್ನೋದಕ್ಕಿಂತ ಆಲ್ರೆಡಿ ನಾನು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿ ಟೂ ತ್ರೀ ಮಂತ್ಸ್ ಆಯಿತು. ಅದರಲ್ಲಿ ಬರೀ ರೆಸಿಪೀಸ್ ಅಷ್ಟೇ ಬರ್ತಾಯಿತ್ತು. ಇವಾಗ vlog ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗಾಗಿ ನನ್ನ ಒಂದು ಕಿರುಪರಿಚಯ ನಿಮ್ಮ ಜೊತೆ, ನನ್ನ ಒಂದು ಪುಟ್ಟ ಕುಟುಂಬದ ಪರಿಚಯ ನಿಮ್ಮ ಜೊತೆ. ನನ್ನ ಹೆಸರು ಜೀತಾ, ನಮ್ಮ ಹಸ್ಬೆಂಡ್ ಹೆಸರು ಸುರೇಶ್ ಅಂತೇಳಿ. ನನಗೆ ಇಬ್ಬರು ಮಕ್ಕಳು. ನಾವು ಉತ್ತರ ಕರ್ನಾಟಕದವರು. ನಮ್ಮ ಊರು ಬಂದುಬಿಟ್ಟು ಬೆನಾಳ್ ಅಂತ ಹೇಳಿ, ಗದಗ ಡಿಸ್ಟಿಕ್, ರೋಣ ತಾಲೂಕು, ಅಲ್ಲಿ ಒಂದು ಚಿಕ್ಕದಾಗಿರೋ ಗ್ರಾಮ. ನಾವು ಇವಾಗ ಇರೋದು ಬೆಂಗಳೂರಲ್ಲಿ. ಯೂಟ್ಯೂಬ್ ಚಾನಲ್ ಯಾಕೆ ನಿಮಗೆ ನಿಮ್ಗೆ ಯಾಕೆ ಅನ್ನಿಸ್ತು ಯೂಟ್ಯೂಬ್ ಮಾಡಬೇಕು ಅಂತ ಹೇಳಿ ಕೇಳೋದಾದರೆ, ನನಗೊಂದು ಆಸೆ ಇತ್ತು. ಎಲ್ಲರದ್ದು ಕುಕ್ಕಿಂಗ್ ವಿಡಿಯೋ ಆಗಲಿ, vlog ಆಗಲಿ ನೋಡ್ತಿದ್ದೆ ನಾನು. ನೋಡುವಾಗ ನಾನು ಮಾಡಬೇಕು, ನಾನು ಈ ಥರ ಮಾಡಬೇಕು, ನಾನು ಈ ಥರ ಎಲ್ಲ ಏನು ಶೇರ್ ಮಾಡ್ಕೋಬೇಕು ಅಂತ ಹೇಳಿ ತುಂಬಾ ಅನ್ನಿಸ್ತಿತ್ತು. ನನಗೆ ಚಾನಲ್ ಹೇಗೆ ಮಾಡಬೇಕು ಅಂತ ಅದು ಅಷ್ಟಾಗಿ ಕ್ಲಾರಿಟಿ ಇರಲಿಲ್ಲ. ಇದೇ ಯೂಟ್ಯೂಬಲ್ಲೇ ನಾನು ನೋಡಿ ಒಂದು ಚಾನಲ್ನ ರೆಡಿ ಮಾಡಿದೆ. ಬಟ್ ಅದು ಯಾವ ಥರ ಅಪ್ಲೋಡ್ ಮಾಡಬೇಕು, ಅದು ಏನು ಅದೆಲ್ಲ ನೋಡಿ ಮಾಡೋಕ್ಕೋದ್ರೂ ಸಹ ನನಗೆ ಅಷ್ಟೊಂದು ಇದು ಅಂದರೆ ಗೊತ್ತಾಗಲಿಲ್ಲ. ಹೀಗೆ ನನ್ನ ಪರಿಚಯದವರೊಬ್ಬರು ಸಹ ಯೂಟ್ಯೂಬ ಯೂಟ್ಯೂಬರು, ಅವರು ಸಹ ಎಮ್ ಜಿ ಅಫಿಷಿಯಲ್ ಅಂತ ಹೇಳಿ ಅವ್ರದ್ದು ಚಾನಲ್ ಹೆಸರು. ಅವರು ನನಗೆ ತುಂಬಾ ಅಂದರೆ ತುಂಬ ಹೆಲ್ಪ್ ಮಾಡಿದರು. ಈ ಚಾನಲ್ನ ಅವರೇ ರೆಡಿ ಮಾಡಿಕೊಟ್ರು. ಅದನ್ನು ಹೇಗೆ ಮಾಡಬೇಕು, ತಮ್ಲೆನ್ ಹೇಗೆ ರೆಡಿ ಮಾಡಬೇಕು, ಯಾವ ಥರ ಅಪ್ಲೋಡ್ ಮಾಡಬೇಕು, ವೀಡಿಯೋಸ್ನ ಯಾವ ಥರ ಮಾಡಬೇಕು, ಎಲ್ಲನೂ ಪ್ರತಿಯೊಂದೂ ಸಹ ಅವರು ನನಗೆ ಗೈಡ್ ಮಾಡಿದರು. ಅವ್ರು ಹೇಳಿದಾಗೇ ನಾನು ಈ ಒಂದು ಜ ಯೂಟ್ಯೂಬ್ ಜರ್ನಿನ ನಾನು ಸ್ಟಾರ್ಟ್ ಮಾಡಿದ್ದು. ತುಂಬ ಅಂದರೆ ತುಂಬಾ ಹೆಲ್ಪ್ ಆಯಿತು ಅವರಿಂದ. ಅವರಿಗೆ ನಾನು ಈ ಒಂದು ವಿಡಿಯೋ ಮೂಲಕ ತುಂಬಾ thanks ಕೇಳ್ತೀನಿ. ನಾನು ಏನು ಮಾತಾಡಬೇಕು, ಏನು ಹೇಳಬೇಕು ಅಂತ ಹೇಳಿ ತುಂಬಾ ಅಂದ್ಕೊಂಡಿದ್ನೋ ಆ ಆ ಯಾವ ಮಾತು ಸಹ ಈ ವಿಡಿಯೋದಲ್ಲಿ ಹೇಳೋಕ್ಕಾಗಲಿ ಮಾತಾಡೋಕ್ಕಾಗಲಿ ಆಗ್ತಾಯಿಲ್ಲ. ಯಾಕೆಂದರೆ ಫಸ್ಟ್ ಅಂತ ಹೇಳಿ ನನಗೆ ಒಂಥರ ನರ್ವಸ್ ಆಗ್ತಿರ್ಬೋದೋ ಏನೋ ಗೊತ್ತಿಲ್ಲ.
ಅದೇ first vlog ಆಗಿದ್ದರಿಂದ ತುಂಬ ಅಂದರೆ ತುಂಬಾ ನರ್ವಸ್ ಆಗ್ತಾಯಿದೆ. ಏನಾದರೂ ತಪ್ಪು ಮಾತಾಡಿದ್ದೇ ಆಗಲಿ ಅಥವಾ ನಾನು ಏನಾದರೂ ತಪ್ಪು ಹೇಳಿದ್ದೇ ಆಗಲಿ, ಆ ಥರ ಯಾವುದೇ ಏನೇ ಇದ್ದರೂ ಕೂಡ ನನಗೆ ಹೇಳಿ, ನಾನು ನಿಜವಾಗ್ಲೂ ಅದನ್ನು ಸರಿಪಡಿಸ್ಕೊಳ್ತೀನಿ. ನಾನು ಏನು ಕಂಟೆಂಟ್ ಕೊಡ್ಬೋದು ಅನ್ನೋದಾದರೆ ಕುಕ್ಕಿಂಗ್ ವಿಡಿಯೋಸ್ ಮಾಡ್ತೀನಿ ಆ್ಯಂಡ್ ಸ್ಟಿಚಿಂಗ್ ವಿಡಿಯೋಸ್ ಮಾಡ್ತೀನಿ ಆ್ಯಂಡ್ ಹೆಲ್ತ್, ಹೇರ್ ಎಲ್ಲದ್ರ ಬಗ್ಗೆ ಟಿಪ್ಸ್ ಆ್ಯಂಡ್ ಕ್ಲೀನಿಂಗ್ ಟಿಪ್ಸ್, ಈ ಥರ ಎಲ್ಲ ಹಲವಾರು ಟಿಪ್ಸ್ ಆ್ಯಂಡ್ ವೀಡಿಯೋಸ್ ನನ್ನ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ಬರುತ್ತೆ. ನನ್ನ ಮುಂದಿನ ಮುಂದೆ ಬರೋ ಒಂದು ವ್ಲಾಗಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ಶಾಪಿಂಗ್ ಆಗಲಿ, ಮತ್ತು ಅದು ವರಮಹಾಲಕ್ಷ್ಮಿಗೆ ಹೇಗೆಲ್ಲ ಏನೆಲ್ಲ ತಯಾರಿ ಮಾಡ್ಕೋಬೇಕು ಅದು ಆಗಲಿ, ವರಮಹಾಲಕ್ಷ್ಮಿ ಪೂಜೆ ಆಗಲಿ, ಈ ಥರದ್ದು ವಿಡಿಯೋ ಬರುತ್ತೆ. ದಯವಿಟ್ಟು ಸಪೋರ್ಟ್ ಮಾಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಭೇಟಿಯಾಗೋಣ. ಯಾರೆಲ್ಲ ನನ್ನ ಒಂದು vlog ನೋಡಿದ್ದೀರೋ ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಪಕ್ಕದಲ್ಲಿರೋ ಬೆಲ್ ಐಕನ್ನು ಒತ್ತಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋ ಒಂದಿಗೆ. ಸರ್ವೋ ಜನ ಸುಖಿನೋ ಭವಂತು.